Hi friends, welcome back to Manjula's lifestyle vlogs. Friends, ಇವತ್ತು ನಾನು ನಿಮಗೆ HerbalHairOil ಹೇಗೆ ಮನೆಯಲ್ಲೇ ತಯಾರಿಸೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಇದು ಕಡಿಮೆ ಇಂಗ್ರೀಡಿಯೆಂಟ್ಸು ಮತ್ತು ನಮ್ಮ ಮನೆ ಸುತ್ತಮುತ್ತ ಮತ್ತು ಮನೆಯಲ್ಲಿರೋ ಒಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡೋವಂಥದ್ದು. ಇದು ನಮ್ಮ ಕೂದಲಿಗೆ ತುಂಬ ಉಪಯೋಗ ಬರುತ್ತೆ. ಅಂದರೆ ನಮ್ಮ ಕೂದಲು ಕಪ್ಪಗಾಗಲಿಕ್ಕೆ ಮತ್ತು ಬಿಳಿ ಕೂದಲನ್ನ ನಿವಾರಣೆ ಮಾಡುತ್ತೆ, ಮತ್ತು ಕೂದಲು ಉದ್ದವಾಗುತ್ತೆ, ಮತ್ತು ತುಂಬ ವಾಲ್ಯೂಮ್ ಇರೋ ಹಾಗೆ ದಪ್ಪವಾಗುತ್ತೆ, ಮತ್ತು ತುಂಬ ಶೈನಿಂಗ್ ಆಗಿರುತ್ತೆ. ಡ್ಯಾಂಡ್ರಫ್ ಕೂಡ ನಾವು ನಿವಾರಣೆ ಮಾಡ್ಬೋದು ಈ ಹೇರ್ ಆಯಿಲಿಂದ. ಒಮ್ಮೆ ನೀವು ಕಡಿಮೆ ಪ್ರಮಾಣದಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ನಾವು ಒಂದು ಕೆ ಜಿ ಆಗೋಷ್ಟು ಮಾಡಿಕೊಂಡ್ರೆ ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು. ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನಾನು ತೋರಿಸ್ತಿದ್ದೀನಿ. ಮೆಂತ್ಯ ಮತ್ತು ಕಪ್ಪು ಜೀರಿಗೆ, ಬೆಟ್ಟದ ನೆಲ್ಲಿಕಾಯಿ, ದಾಸವಾಳದ ಎಲೆ, ದಾಸವಾಳದ ಹೂವು, ಕರಿಬೇವಿನ ಸೊಪ್ಪು, ಈರುಳ್ಳಿ, ಎಣ್ಣೆ, ಇಷ್ಟು ನಮಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್. ಬನ್ನಿ ಫ್ರೆಂಡ್ಸ್, ಈಗ ಕ್ವಿಕ್ಕಾಗಿ ಒಮ್ಮೆ ಹೇಗೆ ತಯಾರಿಸೋದು ಅಂತ ನೋಡೋಣ. ಏನಿಲ್ಲ ಫ್ರೆಂಡ್ಸ್, ಈಗ ನಾನು ಸ್ಟವ್ ಹಚ್ಚಿ ಒಂದು ಐರನ್ ಕಡಾಯಿನ ಇಟ್ಟು ಒಂದು ಕೆ ಜಿ ಆಗೋಷ್ಟು ಕೋಕೋನಟ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ಬೇಕಾದರೆ ಒಂದು ಕೆ ಜಿಗೆ ಒಂದು ನೂರು ಗ್ರಾಮ್ ಆಗೋಷ್ಟು ಹರಳೆಣ್ಣೆ ಸಹ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಮತ್ತು ನೋಡಿ, ನಾನು ಒಂದು ಕೆ ಜಿ ಆಗೋಷ್ಟು ಕೋಕೋನಟ್ ಆಯಿಲ್ನ ಇಲ್ಲಿ ಬಾ ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಏನಂದರೆ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಆಗಬೇಕು ಎಣ್ಣೆ. ಆದ ಬಿಸಿ ಆದಮೇಲೆ ನಾನು ಹೇಳಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ನೀವು ಇದಕ್ಕೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ಇದು ಪ್ರಮಾಣ ಅಂದರೆ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಇಡೀ ಆಗೋಷ್ಟು ದಾಸವಾಳ, ಎರಡು ಇಡೀ ಆಗೋಷ್ಟು ಕರಿಬೇವು, ಒಂದು ಹತ್ತು ಹೂವು, ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಮೆಂತ್ಯ, ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಕಪ್ಪು ಜೀರಿಗೆ. ಇದಿಷ್ಟನ್ನು ನಾನು ಒಂದು ಕೆ ಜಿ ಎಣ್ಣೆಗೆ ಮಾಡಲಿಕ್ಕೆ ತೊಗೊಂಡಿರೋಂಥದ್ದು. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ನಾವು ಫ್ರೈ ಮಾಡಬೇಕು. ದಯವಿಟ್ಟು ಹೈ ಫ್ಲೇಮಲ್ಲಿ ಮಾಡಬೇಡಿ, ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೀದೋಗಿ ಎಣ್ಣೆ ಹಾಳಾಗಿಬಿಡುತ್ತೆ. ಸ್ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಇದು ಫುಲ್ಲು ಹಸಿ ಇದು ಇರೋದು ಗರಿ ಗರಿ ಆಗೋವರೆಗೂ ನಾವು ಇದನ್ನು ಎಣ್ಣೆನ ಕಾಯಿಸ್ಬೇಕಾಗತ್ತೆ, ಅದು ಸ್ಲೋ ಫ್ಲೇಮಲ್ಲೇ. ಫ್ರೆಂಡ್ಸ್, ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ ಫ್ರೆಂಡ್ಸ್, ನಿಮಗೆ ಆ ವಿಡಿಯೋ ಬಗ್ಗೆ ಇನ್ಫಾರ್ಮೇಷನ್ ಸಿಗಲ್ಲ. ನೀವು ಫುಲ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಆ ವಿಡಿಯೋ ಬಗ್ಗಿನ ಇನ್ಫಾರ್ಮೇಷನ್ ನಿಮ್ಗೆ ಫುಲ್ಲಾಗಿ ಸಿಗುತ್ತೆ. ಮತ್ತೇನೆಂದರೆ ನನ್ನ ವೀಡಿಯೋಸ್ನ ದಯವಿಟ್ಟು ನೋಡಿ. ಯಾರೆಲ್ಲ ನೋಡಿದ್ದೀರಾ ಒಂದು ಲೈಕು ಕಮೆಂಟು ಕೊಡಿ. ಆಗಲೇ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋಕ್ಕೆ ಒಂದು ಇನ್ಸ್ಪಿರೇಷನ್ ಸಿಗತ್ತೆ ಅಂತ ನಿಮಗೆ ಹೇಳ್ತಾ ಇರೋದು. ಮತ್ತು ಕಮೆಂಟಲ್ಲಿ ನಿಮ್ಗೆ ಯಾವುದಾದ್ರೂ ಬೇರೆ ವೀಡಿಯೋಸ್ ಬೇಕು ಅಂದರೆ, ಅಂದರೆ ರೆಸಿಪೀಸ್ ಬೇಕು ಅಂದ್ರೂ ಹೇಳಿ ಫ್ರೆಂಡ್ಸ್, ನಾನು ಟ್ರೈ ಮಾಡ್ತೀನಿ. ನೋಡಿ, ಈಗ ಇದು ಫುಲ್ ಗರಿ ಗರಿ ಆಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದು ನಾನು ಓವರ್ ನೈಟು ತಣ್ಣಗಾಗಲಿಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಅದಾದಮೇಲೆ ಇದನ್ನು ಫಿಲ್ಟ್ರ್ ಮಾಡಿಕೊಂಡು ನಾವು ಸ್ಟೋರ್ ಮಾಡ್ಕೋಬೋದು. ಈ ಸ್ಟೋರೇಜು ನಮಗೆ ಒಂದು ಸಿಕ್ಸ್ ಮಂತ್ಸ್ವರೆಗೂ ಆಗುತ್ತೆ, ಆ ಥರ ನಾವು ಸ್ಟೋರ್ ಮಾಡ್ಕೋಬೋದು. ಮತ್ತು ಇದು ಸ್ಮೆಲ್ ಕೂಡ ಘಮ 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 ಅಂತಿದೆ ಫ್ರೆಂಡ್ಸ್, ಕಿಚನೆಲ್ಲ ಅಷ್ಟು ಚೆಂದ ಇರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ, ನಿಜವಾಗ್ಲೂ ನೀವೇ ನನಗೆ ಕಮೆಂಟಲ್ಲಿ ಹೇಳ್ತೀರಾ. ಮತ್ತು ಯೂಸ್ ಮಾಡಿ ಫ್ರೆಂಡ್ಸ್, ಒಂದು ಕಡಿಮೆ ಪ್ರಮಾಣದಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ಯಾವುದಾದ್ರೂ ರೆಸಿಪೀಸ್ ಬೇಕಿದ್ದರೂ ಕಮೆಂಟಲ್ಲಿ ಹೇಳಿ. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ ಅಂತೇಳಿ. Bye friends.